ಕನ್ಸಿಸ್ಟೆನ್ಸಿ ಅಂತ ಕರಿತೀವಿ. ಕನ್ಸಿಸ್ಟೆನ್ಸಿ ಮೀನ್ಸ್ ನಿರಂತರತೆ. ಇಲ್ಲಿ ಇಷ್ಟು ಹುಡುಗರಿದ್ದೀರಲ್ಲ, ಒಂದು ವರ್ಷದಲ್ಲಿ ಇಷ್ಟು ಜನ ಅಪಾಯಿಂಟ್ ಆಗ್ಬೋದು, ನನಗೆ ಗ್ಯಾರಂಟಿ ಇದೆ. 365 ದಿವಸನೂ ಸೇಮ್ ಎಫರ್ಟ್ ಇರಬೇಕು. ಬಟ್ ನೀವೇನು ಮಾಡ್ತೀರಿ? ಇವತ್ತು ಚೆನ್ನಾಗಿ ಓದಿದ್ರಿ, ಈ ವಾರ ಚೆನ್ನಾಗಿ ಓದಿದ್ರಿ, ಮುಂದಿನ ವಾರ ನಿಮ್ಮ ಮನೆಯಿಂದ ಫೋನ್ ಬರುತ್ತೆ, ಏ ನೀ ಧಾರವಾಡಕ್ಕೆ ಹೋಗಿ ಅಷ್ಟು ದಿನ ಆತಲ್ಲೇ, ನೀನು ಭಾಳ ಮಿಸ್ ಮಾಡ್ಕೋತಾ ಇದೀವಿ, ಊರಾಗ ಮಾರಿ ಹಬ್ಬ ಐತ್ ಬಾ ಅಂತ ಕರೀತಾರವ್ರು. ಅವಾಗ ನಿಮಗೆ ಎಷ್ಟು ಖುಷಿ ಅಂತಂದರೆ, ನಿಮಗೂ ಇಲ್ಲಿ PG ಊಟ ತಿಂದು ತಿಂದು ಸಪ್ಪೆ ಬೇಜಾರಾಗೋಗ್ಬಿಟ್ಟೈತಿ. ಮಂಗಳವಾರ ಸ್ವೀಟು, ಬುಧವಾರ ಖಾರ, ಗುರುವಾರ ಒಂದಿನ ಫ್ರೆಂಡ್ಸ್ಗೆಲ್ಲ ಮಾತಾಡ್ಕೊಂಡು ಶುಕ್ರವಾರ ಬರೋಣ ಅಂತ ಹೋಗ್ತೀರಿ. ಒಂದು ವಾರ ಗಾನ್. ಒಂದು ವಾರ ಹಾಳು ಮಾಡ್ಕೊಂಡಂತ ಯಾವುದೇ ಹುಡುಗ ಎಕ್ಸಾಮಲ್ಲಿ ಗೆಲ್ಲು ಅಂದ್ರೆ ಹೆಂಗೆ ಗೆಲ್ತಾನೆ? That's why ಅಂಥವು ಸಣ್ಣ ಸಣ್ಣ ಖುಷಿಗಳನ್ನೆಲ್ಲ ಬಿಟ್ಬಿಡ್ಬೇಕು. ಆ ಖುಷಿಯೆಲ್ಲ ಅವಾಯ್ಡ್ ಮಾಡ್ತಾ ಬರಬೇಕು. ನಿರಂತರತೆ. ಇಲ್ಲ ಸರ್ ಮಾರಿ ಹಬ್ಬಕ್ಕೆ ಹೋಗ್ಲೇಬೇಕು ನಾನು, ಹೋಗ್ರಿ. ಬೆಳಿಗ್ಗೆ 5 ಗಂಟೆಗೆ ಎದ್ರೆ ಯಾರೂ ಎದ್ದಿರಲ್ಲ, 1 ಗಂಟೆ ಓದ್ರಿ, ಯಾವುದೋ ಒಂದು ಗ್ಯಾಪಲ್ಲಿ 1 ಗಂಟೆ ಓದ್ರಿ. ನೀವೆಷ್ಟೇ ರಿಸ್ಕ್ ನಡುವೆನೂ 2 ಅವರ್ 3 ಅವರ್ ಓದೋದನ್ನ ನಿಲ್ಲಿಸಬಾರ್ದು. ಕನ್ಸಿಸ್ಟೆನ್ಸಿ ಅಂದರೆ ಅದು. ನೀವೇನು ಮಾಡ್ತೀರಿ, ಒಂದು ವಾರ ಊರಿಗೋಗಿ ವಾಪಸ್ ಬಂದು ಇಲ್ಲಿ ಬುಕ್ ತೆಗಿಯೋಷ್ಟೊತ್ತಿಗೆ ಬುಕ್ ಓದೋದೇ ಮರ್ತೋಗಿರ್ತೈತೆ ನಿಮಗೆ. ಮತ್ತೆ ಹ್ಯಾಬಿಟ್ಸ್ ಚಾಲೆಂಜಿಗೆ ಮತ್ತೆ 21 ದಿನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. That's why ನಿರಂತರತೆ ಕಂಟಿನ್ಯೂ ಆಗಿ 365 ದಿನ ಮೇಂಟೈನ್ ಮಾಡಬೇಕು. ಹಿಂದಿನ ಸರಿ ಧಾರವಾಡ ಬಂದಾಗ ಹೇಳ್ತಿರ್ತೀನಿ, ನಿಮಗೆ ಅನ್ಸುತ್ತೆ Manjunath_Sir ಹೇಳಿದ್ದೇ ಹೇಳ್ತಾರಲ್ಲ ಅಂತ. ಹೊಸದು ಹೇಳೋದು ಯೂಸ್ ಇಲ್ಲ ನನಗೆ, ಅದೇ ಪ್ರಯೋಗಗಳೇ ಕರೆಕ್ಟು. ಇದೇ ಮಾರಿ ಹಬ್ಬದ ಕಥೆನೇ ಹಿಂದೊಮ್ಮೆ ಹೇಳಿರ್ಬೋದು, ನಾನು ನಿಮಗೆ ಹೇಳ್ತಾ ಇದ್ದೀನಿ. ಒಬ್ಬ ಹುಡುಗ ಇದ್ದ ನನ್ನ ಹಿರಿಯೂರ್ ಹತ್ರ, ಒಬ್ಬ ಫ್ರೆಂಡ್, ಸೇಮ್ ನನ್ನಷ್ಟೇ ಬ್ರಿಲಿಯಂಟ್, ನನ್ನಷ್ಟೇ ಕೆಪಾಸಿಟಿ, ಜೊತೆಗೆ ಅವನಿಗೊಂದು ಕೋಟ ಕೂಡ ಇದೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್, ಕಾಲ್ ಸರಿ ಇಲ್ಲ. ಇಬ್ಬರು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಓದ್ತಾ ಇದ್ದೀವಿ, ಈಕ್ವಲ್ ರೀಡಿಂಗ್. ನಾನು ಪೊಲಿಟಿಕಲ್ ಸೈನ್ಸು, ಅವ್ನು ಕನ್ನಡ. ಬಟ್ ಅವನು ನಾನು ಇಬ್ಬರು ಇಂಗ್ಲೀಷಲ್ಲಿ ಸ್ವಲ್ಪ ವೀಕ್. ಇಬ್ಬರು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಈ 15 ದಿವಸ ಇಂಗ್ಲೀಷ್ ಓದ್ಕೊಳ್ಳೋಣ, ಮಿನಿಮಮ್ ಇಂಗ್ಲೀಷ್ ಓದೋಣ ಅಂತ. ಎಕ್ಸಾಮ್ಗೆ ಹತ್ತಿರ ಇದ್ದಾಗ ಎಲ್ಲ ಓದ್ಕೊಂಬಂದವನು. ಇನ್ನೇನು ಇಂಗ್ಲೀಷ್ಗೆ ಓದೋಕೆ ಟೈಮ್ ಟೇಬಲ್ ಇತ್ತು ನಮ್ಮದು, ಆ ಟೈಮ್ ಟೇಬಲ್ ತರದಲ್ಲಿ ಇದೇ ಕತೆ ಬಂತು ಅವನಿಗೆ, ಊರಲ್ಲಿ ಮಾರಿ ಹಬ್ಬ ಇದೆ ಬಾ ಅಂತ. ಅವಾಗ ಅವನೇನು ಮಾಡ್ದ, ಏನು ಮಾಡಲಿ ಮಂಜು ಅಂದ. ಆಯ್ತಪ್ಪ ಹೋಗ್ ಬಾ, 2 ದಿನ ಬೇಡ, ನಿಂಗೆ ಸ್ವೀಟ್ ಇಷ್ಟನ ಖಾರ ಇಷ್ಟನ ಕೇಳಿದೆ. ಖಾರ ಇಷ್ಟ ನನಗೆ, ಆಯ್ತು ನಾನ್ ವೆಜ್ ದಿವಸ ಹೋಗ್ಬಾ ಅಂದೆ. ನಾನ್ ವೆಜ್ ದಿವಸ ಅವ್ನು ಹೋದ ಬಂದ. ಬಟ್ ಅವತ್ತು ನಮ್ಮ ಪ್ಲ್ಯಾನ್ ಪ್ರಕಾರ ಟೆನ್ಸ್ಗಳು, ಈ ಪ್ರಿಪೋಸಿಷನ್ಸ್ ಎಲ್ಲ ಓದಬೇಕಿತ್ತು, ಅದನ್ನು ನಾನು ಓದ್ಕೊಂಡೆ, ಅವನು ಓದಲಿಲ್ಲ. ನೆಕ್ಸ್ಟ್ ಡೇ ಬಂದಾಗ ನಾನು ನಂದು ಓದಬೇಕಲ್ಲ, ಅದನ್ನೆಲ್ಲ ಹೇಳ್ಕೊಡ್ತಾ ಕೂರ್ಲಿ, ಆಗಲಿಲ್ಲ. ಎಕ್ಸಾಮ್ ನಡೀತು, ರಿಸಲ್ಟ್ ಬಂತು, ಕೀ ಆನ್ಸರ್ ಬಿಟ್ಟರು.
ಮಾರ್ಕ್ಸ್ ತೆಗ್ದು ಚೆಕ್ ಮಾಡಿದಾಗ ಕನ್ನಡದಲ್ಲಿ ಏನಾದರೂ ಪ್ರೊಫೆಸರಾಗಿ ಅಪಾಯಿಂಟ್ ಆದರೆ ರಾಜ್ಯಕ್ಕೆ 4ನೇ ರ್ಯಾಂಕಲ್ಲಿ ಅಪಾಯಿಂಟ್ ಆಗೋಷ್ಟು ಸ್ಕೋರ್ ಮಾಡಿದಾನ ಅವ್ನು, ಶಿವರಾಜ್ ಅನ್ನೋ ಹುಡುಗ, 4ನೇ ರ್ಯಾಂಕ್. ಬಟ್ ಬ್ಯಾಡ್ ಲಕ್ ಅಂತ ಅಂದರೆ ಕನ್ನಡ 80ಕ್ಕೆ 30 ಅಂಕ ತಗೊಂಡು 28, ಇಂಗ್ಲೀಷ್ 80ಕ್ಕೆ 28 ತಗೊಂಡು ಪಾಸ್ ಆಗಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಕನ್ನಡ ಮೇಷ್ಟ್ರೆ ಅವನು 80ಕ್ಕೆ 75 ಕನ್ನಡದಲ್ಲಿ, ಇಂಗ್ಲೀಷು 80ಕ್ಕೆ 27 ಅಂಕ, 27. ಬೇಕಿದ್ದೆಷ್ಟು? 1. ಅವತ್ತೇ ನಾನು ಒಂದು ಹೊಸ ಫಾರ್ಮುಲಾ ಫ್ರೇಮ್ ಮಾಡ್ತೀನಿ ಈ ಮೋಟಿವೇಶನ್ಗಳಿಗೆ. 365 ಮೈನಸ್ 1 ಈಕ್ವಲ್ಸ್ ಎಷ್ಟು? 365ರಲ್ಲಿ 1 ಕಳೆದ್ರೆ ಎಷ್ಟು? 364 ಅಲ್ಲ, 0 ಅಂತ. ನೋಡ್ರಿ, ಅವನು ಒಂದು ವರ್ಷ ಇಡೀ ಎಫರ್ಟ್ ಹಾಕಿದ್ದಾನೆ. ಒಂದು ಮಾರಿ ಹಬ್ಬ. ಎಷ್ಟು ಮಟನ್ ತಿಂದಿರ್ಬೋದು ಅವನು? ಅರ್ಧ ಕೆಜಿ ತಿಂದಿರ್ಬೋದು ಇಟ್ಕೊಳ್ರಿ, ಇಲ್ಲ 1 ಕೆಜಿ ತಿಂದೇನು ಇಟ್ಕೊಳ್ರಿ. ಇವತ್ತವರೆಗೂ ಅವನು ಅಪಾಯಿಂಟ್ ಆಗಿಲ್ಲ. ಈ ಸರಿ ಲಿಸ್ಟಲ್ಲಿ ಇದ್ದಾನೆ ಅವನು, ಸೆಲೆಕ್ಟ್ ಆಗ್ತಾನೆ, ಈಗ ಬರ್ತಾನೆ ಅವನು. ನನಗೂ ಅವನಿಗೂ ಎಷ್ಟು ಗ್ಯಾಪ್ ಆಗುತ್ತೆ ಅಂದರೆ 5 ವರ್ಷ ಗ್ಯಾಪ್ ಆಗುತ್ತೆ. 5 ವರ್ಷಕ್ಕೆ ನಾನು ಎಷ್ಟು ಎಕ್ಸ್ಟ್ರಾ ಸಂಬಳ ತೊಗೊಂಡಿದ್ದೀನಿ ಅಂದರೆ 55 ಲಕ್ಷ ಸಂಬಳ ತೊಗೊಂಡಿದ್ದೀನಿ. ಹಾಗಾದ್ರೆ ನಾನು ಎಷ್ಟು ಕೆಜಿ ಮಟನ್ ತಿನ್ಬೋದು 55 ಲಕ್ಷದಲ್ಲಿ? 500 ಗ್ರಾಮ್ ಮಟನ್ ತಿನ್ನಕ್ಕೆ 55 ಲಕ್ಷ ಕಳ್ಕೊಂಡ್ಬಿಟ್ನಲ್ಲ ಅವನು. ಬರೀ ಮಟನ್ನಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ಹಬ್ಬ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಒಂದು ದಿನ ಕಳ್ಕೊಳ್ಳೋದು ಎಷ್ಟು ಡೇಂಜರಸ್ ಅನ್ನೋದು ನಿಮಗೆ ಗೊತ್ತಿರಬೇಕು. ಒಂದೇ ದಿನ ಒಂದು ಮಾರ್ಕ್ಸ್ ನಿಮ್ಮ ಲೈಫನ್ನು ಹಿಂದಕ್ಕೆ ಎಳ್ಕೊಂಡು ಹೋಗುತ್ತೆ.